ನಮಸ್ಕಾರ ರೀ. ಈ ವಾರದ ಮಿಸಳ್ ಹಾಪ್ಚಾಗ ನಿಮಗೆಲ್ಲ ಸ್ವಾಗತ ಅದ. ಈ ವಾರ ನಾನು ನಿಮಗೆ ಜೋಕುಮಾರ ಸ್ವಾಮಿ ಸಂಭ್ರಮವನ್ನು ಹೇಳ್ತೀನಿ. ಮಣ್ಣೆತ್ತಿನ ಅಮಾಸಿಯಿಂದ ನಿರಂತರವಾಗಿ 5 ಅಮಾಸಿಗಳ ತನೂ 5 ಮಣ್ಣಿನ ಉಪಾಸನೆಗಳಾಗ್ತವೆ. ಅದ್ರೊಳಗೆ ಮೊದಲು ಮಣ್ಣೆತ್ತಿನ ಅಮಾವಾಸಿ, ಮಣ್ಣೆತ್ತುಗಳನ್ನು ಮಾಡಿ ಪೂಜೆ ಮಾಡ್ತಾರೆ. ಆಮೇಲೆ ನಾಗರ ಅಮಾಸಿ, ನಾಗಪ್ಪಗೆ ಪೂಜೆ ಮಾಡ್ತಾರೆ. ಆಮೇಲೆ ಗುಳ್ಳವ್ವಕ್ಕೆ ಕೂರಿಸ್ತಾರೆ, ಆಮೇಲೆ ಗಣಪಕ್ಕೆ ಕೂರಿಸ್ತಾರೆ, ಆಮೇಲೆ ಜೋಕುಮಾರ ಸ್ವಾಮಿ ಬರ್ತಾನೆ. ಜೋಕುಮಾರ ಸ್ವಾಮಿಗೆ ಮಾತ್ರ ಯಾವ ಮಹತ್ವನೂ ಸಿಕ್ಕಿಲ್ಲ. ಅಲ್ಲಲ್ಲಿ ಅಲ್ಲಲ್ಲಿ ಮಾತ್ರ ಸಣ್ಣ ಉಪಾಸನೆಗಳಾಗ್ತವೆ, ಪೂಜೆಗಳಾಗ್ತವೆ. ಯಾಕಂದ್ರೆ ಜೋಕುಮಾರ ಸ್ವಾಮಿ ಅದಾನಲ್ಲ, ಅವ ಸುರಾಸುರ ಇಬ್ಬರ ಗುಣಗಳನ್ನೂ ಹೊಂದಿಲ್ಲ. ಅಂದ್ರೆ ಸುರರಷ್ಟು ಸಾತ್ವಿಕ ಗುಣಗಳನ್ನು ಹೊಂದಿಲ್ಲ, ಅಥವಾ ಅಸುರರಷ್ಟು ತೀರ ಕ್ರೌರ್ಯ ಗುಣಗಳನ್ನು ಹೊಂದಿಲ್ಲ. ಇವ ನಮ್ಮ ನಿಮ್ಮಂಗ ಸಾಮಾನ್ಯ ಮನುಷ್ಯನಂತಹ ಸ್ವಾಮಿ. ಅದಕ್ಕೆ ಜೋಕುಮಾರ ಸ್ವಾಮಿ ಅಂತ ಹೆಸರು ಹೇಳ್ತಾರೆ. ಪ್ರತಿ ಹಬ್ಬಕ್ಕೂ ಒಂದು ಪುರಾಣ ಪ್ರತೀತಿ ಇದ್ದೇ ಇರ್ತದೆ. ಹಂಗೆ ಈ ಆಚರಣೆಯ ಹಿಂದಿನ ಪುರಾಣ ಕಥೆ ಏನು ಅಂದ್ರೆ, ಗಣಪ ಭೂಮಿಯಿಂದ ಕೈಲಾಸಕ್ಕೆ ಹೋಗ್ತಾನೆ. ಹೋಗಿ ತಮ್ಮಪ್ಪ ಅಮ್ಮ ಶಿವ ಪಾರ್ವತಿ ಕೂರಿಸ್ಕೊಂಡು, ಭೂಮಿ ಭಾಳ ಆರಾಮದ, ಭೂಲೋಕದ ಜನರು ಆರಾಮದಾರ, ಎಂಥ ವಿಧ ವಿಧದ ಭಕ್ಷ್ಯ ಭೋಜನಗಳನ್ನು ಮಾಡಿಕೊಟ್ರು, ಭಾಳ ಆರಾಮದಾರ ಎಲ್ಲರೂ ಅಂಥೇಳಿ ಇಲ್ಲಿ ಉಂಡಿದ್ದು ತಿಂದಿದ್ದು ವರ್ಣಿಸಿ ತೀರಾ ಜನರೆಲ್ಲ ಆರಾಮದಾರ ಅಂತ ಹೇಳ್ತಾನೆ. ಹಿಂಗೆ ಹೇಳಿದ ಮೇಲೆ ಭೂಮಿಯೊಳಗೆ ಕಾವು ಹೆಚ್ಚಾಕದ. ಇದೇ ಭಾದ್ರಪದ ಉತ್ತರ ನಕ್ಷತ್ರದ ಸಮಯ. ಉತ್ತರಿ ಮಳಿ ಬರಾಕ ಕಾರಣ ನಮ್ಮ ಜೋಕುಮಾರ ಸ್ವಾಮಿ ಅಂತ ಕೃಷಿ ಸಂಸ್ಕೃತಿಯವ್ರು ನಂಬ್ತಾರ. ಗಣಪ ಹಿಂಗೆ ಹೇಳಿದ ಕೂಡಲೇ ಜೋಕುಮಾರ ಸ್ವಾಮಿ ಶಿವನ ಅನುಮತಿ ಪಡೆದು ನಾನು ಭೂಲೋಕಕ್ಕೆ ಹೋಗಿ ಬರ್ತೀನಿ ಅಂತ ಬರ್ತಾನ. ಬಂದಾಗ ನೋಡ್ತಾನ, ಇಲ್ಲಿರೋ ಕೃಷಿಕರೆಲ್ಲ ಮುಗಿಲ್ ಕಡೆ ಕೈ ಮಾಡ್ಕೊಂಡು ಕುಂತಿರ್ತಾರ. ಯಾವಾಗ ಮಳಿ ಬರ್ತದ, ಯಾವಾಗ ನಮ್ಮ ಬೆಳೆ ಪೀಕುಗಳು ಇನ್ನೂ ಸಂಪದ್ಭರಿತವಾಗಿ ಬೆಳಿತಾವ ಅಂಥೇಳಿ. ಈ ಮಳಿ ಇಲ್ಲದ ಕಾವಿರುವ ವಾತಾವರಣ ನೋಡಿ ಜೋಕುಮಾರ ಸ್ವಾಮಿ ಹೋಗಿ ಶಿವನಿಗೆ ಹೇಳಬೇಕಾಗಿರ್ತದೆ. ಇಷ್ಟು ಮಾಡೋದ್ರೊಳಗೆ ನಾ ಆಗಲೇ ಹೇಳಿದ್ನಲ್ಲ, ಇವಂಗ ಸುರಾಸುರರ ಬುದ್ಧಿ ಇಲ್ಲ ಅಂತ. ಹಿಂಗೆ ಎಲ್ಲ ನೋಡ್ಕೊಂಡು ಹೋಗ್ಬೇಕಾರೆ ಮಡಿವಾಳರ ಮನೆಗೆ ಹೋಗ್ತಾನೆ. ಮುಂದೇನಾಯಿತು ಮುಂದಿನ ಭಾಗದೊಳಗೆ ಹೇಳ್ತೀನಿ.
ಗೊಡ್ಡುಗಳೆಲ್ಲ ಹೈನಾಗೆ ಜೋಕುಮಾರ.
ಅಡ್ಡಾಡ ಮಳೆ ಬಂದರ್ ದೊಡ್ಡ ಕೆರೆ ತುಂಬಿ ಗೊಡ್ಡುಗಳೆಲ್ಲ ಐನಾಗೆ ಜೋಕುಮಾರ.
ಗೊಡ್ಡುಗಳೆಲ್ಲ ಹೈನಾಗೆ ರೈತರ ಶೆಡ್ಡಿಯ ಮೇಲೆ ಸಿರಿಬರಲೆ ಜೋಕುಮಾರ.
ಗೊಡ್ಡುಗಳೆಲ್ಲ ಐನಾಗೆ ರೈತರ ಚಡ್ಡಿಯ ಮೇಲೆ ಸಿರುಬಲ್ಲೆ ಜೋಕುಮಾರ.
ಅಸಸ ಮಳೆ ಬಂದ್ ಬಿಸ್ಗೇರಿ ತುಂಬಲೆ ಬಾಸಿಂಗದಾಗ ಹೊಳೆಯಲೆ ಜೋಕುಮಾರ.
ಅಸಸ ಮಳೆ ಬಂದಿಸ್ಕೇರಿ ತುಂಬಲೆ ಬಾಸಿಂಗದಾಗ ಹೊಳೆಯಲೆ ಜೋಕುಮಾರ.
ಬಾಸಿಂಗದಾಗ ಹೊಳೆಯಲೆ ರೈತರ ರಾಶಿ ಮೇಲೆ ಸಿರಿ ಬರಲೇ ಜೋಕುಮಾರ.
ಬಾಸಿಂಗದಾಗ ಹೊಳೆಯಲೇ ರೈತರ ರಾಶಿ ಮ್ಯಾಲೆ ಸಿರಬರ್ಲೆ ಜೋಕುಮಾರ.
ರಾಶಿ ಮೇಲೆ ಸಿರಿ ಬರ್ಲೆ
ಹಿಂಗೆ ಜೋಕುಮಾರ ಸ್ವಾಮಿ ಭೂಲೋಕ ಪರ್ಯಟನೆ ಮಾಡು ಮುಂದೆ ಕೆರೆ ಹತ್ರ ಬರ್ತಾನ. ಅಲ್ಲಿ ಮಡಿವಾಳರ ಹೆಣ್ಮಕ್ಳು ನೋಡಿ ಮೋಹಗೊಳ್ತಾನ. ಬರೇ ಮೋಹಗೊಂಡಿದ್ರೆ ಬೇರೆ ವಿಷಯ, ಆದ್ರೆ ನಮ್ಮ ಉಡಾಳ ಹುಡುಗರಂಗೆ ಕಾಡ್ತಾನ ಅವರಿಗೆ. ಅವ್ರಿಗೆ ಕಾಡಿದ್ದಕ್ಕೆ ಮಡಿವಾಳ ಪುರುಷರಿಗೆ ಸಿಟ್ಟು ಬರ್ತದೆ. ಅವರು ಜೋಕುಮಾರ ಸ್ವಾಮಿನ ಅಟ್ಟಾಡಿಸ್ಕೊಂಡು ಹೋಗಿ ಹಿಡಿದು ಅವರ ಅಗಸರ ಕಲ್ಲಿಗೆ ಅವನ ತಲೆ ಅಪ್ಪಳಿಸಿ ಸಾಯಿಸ್ತಾರೆ. ಹಿಂಗೆ ಭೂಲೋಕಕ್ಕೆ ಬಂದ ಜೋಕುಮಾರ ಸ್ವಾಮಿ ದುರಂತ ಅಂತ್ಯ ಕಾಣ್ತಾನೆ. ಆಮೇಲೆ ಶಿವನ ಹತ್ರ ಹೋಗಿ ದೂರೇನೂ ಹೇಳೋದಿಲ್ಲ, ಏನಾಯಿತೋ ಅದನ್ನು ಹೇಳ್ತಾನೆ. ಕೃಷಿಕರು ರೈತರು ಮಳಿಗಾಗಿ ಕಾಯಾಗತ್ತಾರ, ಆದ್ರೆ ಧೋ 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 ಅಂತ ಮಳಿ ಸುರಿಸ್ಬೇಡ ಶಿವನೇ, ಒಂಚೂರು ನಿನ್ನ ತಲೆ ಕಟ್ಕೊಂಡಿರೋ ಗಂಗಿನ ಸಾವಕಾಶ ಕಳಿಸು ಅಂತ ಹೇಳ್ತಾನೆ. ಹಾಗಾಗಿ ಉತ್ತರಿ ಮಳಿ ಶಾಂತಗೆ ಸುರಿತದ. ಈ ಗಂಗಿ ಭುವಿಗಿಳಿದ ಮೇಲೆ ಉತ್ತರಿ ಬಂದ್ರೆ ನಮ್ಮ ಭೂಮಿಯೆಲ್ಲ ಭಾಳ ಸಮೃದ್ಧ ಆಗ್ತದ ಅನ್ನೋದೊಂದು ನಂಬಿಕೆ ಅದ. ಆ ನಂಬಿಕೆ ಹಿಂದೆ ಜೋಕುಮಾರ ಸ್ವಾಮಿಯ ಶಿಫಾರಸದ ಅನ್ನೋದು ಕೃಷಿಕರ ನಂಬಿಕೆ. ಹಾಗಾಗಿ ಜೋಕುಮಾರ ಸ್ವಾಮಿನ ಇಲ್ಲಿ ಆರಾಧಿಸ್ತಾರ. ಗಣಪನ್ನ ಕಳಿಸಿದ ನಂತರ ಜೋಕುಮಾರ ಸ್ವಾಮಿ ಬರ್ತಾನೆ. ಬಾರಕೇರ ಮನೆತನದವರು ಅವನನ್ನು ಒಂದು ಬುಟ್ಟಿಯೊಳಗೆ ಕೂರಿಸ್ಕೊಂಡು ಮನೆ ಮನೆಗೆ ಹಾಡ್ಕೊತ ಹೋಗ್ತಾರೆ. ಹಿಂಗೆ ಇಡೀ ಜೋಕುಮಾರ ಸ್ವಾಮಿಯ ಉಪಾಸನೆಯ ಪ್ರತೀತಿ, ಅದರ ಹಿಂದಿನ ಕಥೆ ಎಲ್ಲ ಹೇಳ್ಕೊಟ್ಟವರು ನಮಗೆ ಜನಪದ ತಜ್ಞರಾದ ರಾಮು ಮುಲ್ಗಿಯವರು. ಅವರೇ ಒಂದು ಕವಿತೆಯನ್ನು ಹೇಳ್ಕೊಟ್ರು. ಅದೇ ಕವಿತೆಯನ್ನು ಈ ಸಲದ ಹಾಪ್ಚಾಗ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಅಡ್ಡಡ್ಡ ಮಳಿ ಬಡಿದು ದೊಡ್ಡ ದೊಡ್ಡ ಕೆರೆ ತುಂಬಿ ಗೊಡ್ಡುಗಳೆಲ್ಲ ಹೈನಾಗಿ, ಗೊಡ್ಡುಗಳೆಲ್ಲ ಹೈನಾಗಿ ಗೌಡರ ಶೆಡ್ಡಿ ಮ್ಯಾಲ ಸಿರಿ ಬರಲಿ ಅಂತ. ಅಂದ್ರೆ ಅದಕ್ಕಿಂತ ಮೊದಲು ಎಷ್ಟು ಜೋರು ಮಳೆ ಬಂದಿತ್ತು ಅಂದ್ರೆ ದೊಡ್ಡ ದೊಡ್ಡ ಕೆರೆ ಎಲ್ಲ ತುಂಬಿದ್ವು. ಆಮೇಲೆ ಹುಲ್ಲು, ಹಸೆ, ಮೇವು ಅದೆಲ್ಲ ಬೆಳೆದು ತೀರ ಗೊಡ್ಡನಿಸುವ ಹಸುಗಳು ಸಹ ಹೈನು ಕೊಡೋಕೆ ಶುರು ಮಾಡಿದ್ವು. ಹಿಂಗಾದಾಗ ಗೌಡ್ರ ಸಿರಿ ಮ್ಯಾಲೆ ಬರಲಿ ಅಂಥೇಳಿ ಕೇಳಿಕೊಂಡು ಅವರು ಹಾಡು ಹೇಳ್ಕೊಂಡು ಹೋಗ್ತಾರೆ. ಅವರಿಗೆ ಅದಕ್ಕೆ ಪ್ರತಿಯಾಗಿ ದವಸಗಳನ್ನು, ಧಾನ್ಯಗಳನ್ನು ಕೊಡ್ತಾರೆ. ಇದು ಈ ಸಲದ ಸಂಭ್ರಮಾಚರಣೆ ವಿಶೇಷ ಆಯಿತು. ಇನ್ನು ಮುಂದಿನ ವಾರ ನಾ ಹೊಸ ವಿಷಯ ತಗೊಂಡು ಮತ್ತೆ ಬರ್ತೇನಂತ. ನಮಸ್ಕಾರ.
ಬೆಣ್ಣೆ ತಿಂದು ಕಣ್ಣನ ತೆಗೆಯವಲ್ಲ, ತಂತಾಯವನ ಮರಿವಲ್ಲ ಜೋಕುಮಾರ.
ಬೆಣ್ಣೆ ತಿಂದ ಕಣ್ಣನ ತೆಗೆವಲ್ಲ, ತಂತಾಯವನ ಮರೆಯವಲ್ಲ ಜೋಕುಮಾರ.
ತಂತಾಯವನ ಮರಿವಲ್ಲ ಕಮರಾಗ ಎಲ್ಲಿದ್ದ ಬಂದು ಎಳ್ಳಿದ್ದೆ ಜೋಕುಮಾರ.
ತಾಯವನ ಮರೆಯವಲ್ಲ ಕಮರಾಗ ಎಲ್ಲಿದ್ದ ಬಂದ ಎಳ್ಳಿದ್ದೆ ಜೋಕುಮಾರ.
ಹೋಗಿ ಹೋಗಿ ಸಬ್ಬಸ್ಗಿ ಪಲ್ಲವ ಲೈತರ್ ಕಮರ ಉಣ ಬಂದ ಜೋಕುಮಾರ.
ಹುಗ್ಗಿ ಹೋಳ್ಗಿ ಸಾಪಸ್ಗಿ ಪಲ್ಲವ ಲೆಗ್ಗೆರ ಕಮರ ಉಳ್ ಬಂದ ಜೋಕುಮಾರ.
ಲೆಗ್ಗೆರ ಕಮರ ಉಳ್ ಬಂದ ನಮ್ಮ ದೇವಿ ಸುಗ್ಗ್ಯದ ಮಗನ ಹಡ್ದಾಳ ಜೋಕುಮಾರ.
ಲೆಗ್ಗೆರ ಕಮರ ಉಳ್ ಬಂದ ನಮ್ಮ ದೇವಿ ಸುಗ್ಗ್ಯದ ಮಗನ ಹಡ್ದಾಳ ಜೋಕುಮಾರ.